Adhya ನ್ಯೂಸ್ನ ಸಮಸ್ತ ಜನತೆಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಚನ್ನಗಿರಿಯ ಪಟ್ಟಣದ ಒಂದು ಪ್ರಮುಖ ಗಣೇಶ ಆದ ಬಜರಂಗದಳ ವಿಶ್ವ ಹಿಂದೂ ಪರಿಷತ್ನ ಬಜರಂಗದಳ ಗಣಪತಿಯು ಇವತ್ತು ಪಟ್ಟಣವನ್ನು ಪ್ರವೇಶ ಮಾಡಿದ್ದು, ಚನ್ನಗಿರಿಯ ತರಳಬಾಳು ವೃತ್ತದಲ್ಲಿ ವಿಶೇಷವಾದ ಒಂದು ಸ್ವಾಗತವನ್ನು ಕೋರಲಾಯಿತು. ಸುಮಾರು 300ಕ್ಕೂ ಹೆಚ್ಚು ಜನ ಯುವಕರು ಬೈಕ್ ರ್ಯಾಲಿಯ ಮೂಲಕ ಗಣೇಶನಿಗೆ ಸ್ವಾಗತವನ್ನು ಕೋರಿದರು. ಪಟ್ಟಣದ ಪ್ರಮುಖ ಬೀದಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸಂಚರಿಸಿದ ಗಣೇಶ ಪಟ್ಟಣದ ಊರಬಾಗಿಲ ಆಂಜನೇಯ ದೇಗುಲದ ಬಳಿ ತೆರಳಿ ವಿಶೇಷವಾದ ಒಂದು ಭಗವಾ ಧ್ವಜವನ್ನು ಹಾರಿಸುವ ಮೂಲಕ ಸ್ವಾಗತವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ವಿಶೇಷವಾಗಿ ವಿಶ್ವ ಹಿಂದೂ ಪರಿಷತ್ ಹಾಗೂ ಬಜರಂಗ ದಳದ ಕಾರ್ಯಕರ್ತರು ಹಾಜರಿದ್ದು, ಪ್ರಥಮ ಪೂಜಾ ಕಾರ್ಯಕ್ರಮವನ್ನು ಚನ್ನಗಿರಿಯ ಅರ್ಚಕರಾದಂತಹ ಕಾಶಿ ಜೋಯಿಸ ಭಟ್ರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಗಣೇಶನಿಗೆ ಒಂದು ವಿಶೇಷವಾದ ಪ್ರಾಥಮಿಕ ಪೂಜೆಯನ್ನು ಸಹ ನೆರವೇರಿಸಲಾಗಿದ್ದು, ಸಂಜೆ 5:30ಕ್ಕೆ ಮಹಾಮಂಗಳಾರತಿ ಇದ್ದು, ಪಟ್ಟಣದ ಎಲ್ಲ ಜನತೆಯು ಮಹಾಮಂಗಳಾರತಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಸಂಚಾಲಕರು ಮನವಿಯನ್ನು ಮಾಡಿದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸರ್ವೇಭ್ಯೋ ಸರ್ವಸರ್ವೇಭ್ಯೋ ನಮಸ್ತೆ ರುದ್ರಮನ್ಯವತಾನಶವೇರ್ಮ ನಮಸ್ತೆ ಗಣಪತೆ ತ್ವಮೇವ ಪ್ರತ್ಯಕ್ಷಂ ತತ್ವಮೇ ತ್ವಮೇವ ಏವಂ ದತ್ತಾತೆ ತ್ವಮೇವ ಸರ್ವಂ ಗತಿದಂ ಬ್ರಹ್ಮಾತೆ ತ್ವಂ ಸಾಕ್ಷಾತ್ ಉತ್ಮಾನೋದ್ವಕ್ತಾರಂ ಶ್ರೋತಾರಂ ದಾತಾರಂ ಧಾತಾರಂ ದಾತಾರಂ ಅವಾನೋಚಾನೋ ಸಿದ್ಧಂ ಪ್ರಿಯಾಮೋ ಪ್ರಿಯಾಮಿ ಯದಸ್ಮಾತ್ಮೇ ಪ್ರಾರ್ಥನೆ ದೇವತ ಓಂ ನಮೋ ಹರಿ ನಮೋ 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 ಭವತೆ ಓಂ ನಮಸ್ಕಾರಾಯತನಂ ಭದ್ರಾಮಿ.
ದೇವತಾ ಓಂ ಆತ್ಮಾನಂ ಮಾರ್ಗದೇನ್ಯಾಯ ಕರ್ತವ್ಯಂ ಪರಿಪಾಲಯಂತಾನಾಂ. ಈಗ ಸ್ವಾಮಿ ಪೂಜೆ ಆಗುತ್ತೆ. ಒಂದು 10 ನಿಮಿಷ ಯಾರು ಕಂಕಣ ಕಟ್ಟಿಲ್ಲ ಕಟ್ಟಿಕೊಡಿ. 10 ನಿಮಿಷ ಪೂಜೆ ಮಾಡಿ. ಮುಂಚಂತನ್ಮದೆ ಪ್ರಸಾದಂ ಗೃಹ್ಯಾಮಿ ಪ್ರಸಾದೋ ಅಸ್ತು. ಬಿಲ್ವಪತ್ರಾಣಿ ಸಮರ್ಪಯಾಮಿ. ಬಿಲ್ವಪತ್ರಾಣಿ ಸಮರ್ಪಯಾಮಿ. ಕಂಕಣ ಪೂಜಾಂ ಸಮರ್ಪಯಾಮಿ. ಕಂಕಣ ಮುಟ್ಟಿ ನಮಸ್ಕಾರ ಮಾಡಿ. ವಿಕಟಂ ವಿಕಟಂ ಚೈವ ಬ್ರಹ್ಮ ಕಟ್ಟಿದ ಕಂಕಣಂ ಗಣಪತಿ ದೇವತಾಭ್ಯಮ ಕಂಕಣ ಬಲ ಪ್ರಾಪ್ತಿರಸ್ತು. ನಮಸ್ಕಾರ ತೇ ರಕ್ಷಂತಾನ ಪವಿತ್ರಾಣಿ ದೇವತಾ ನಿಂಬಕಂ ಭದ್ರಾನ್ ದೇವತಾ ದೃಷ್ಟಿ ನಿವಾರಣಾರ್ಥಂ ರಾಜಿತಾತೆ ನಕ್ಷತ್ರ ಅಲ್ಲಿ ಇಟ್ಬಿಡಿ. ಅದು ಎರಡು ಕಾಯಿ ಹೊಡ್ಕೊಳ್ಬೇಕು, ಎರಡು ಮೂರು.
ಒಂದು ಚೌಕಟ್ಟೊಳಗೇನೆ ಇರಬೇಕು. ನಾವು ಯಾರೇ ಕಾರ್ಯಕ್ರಮ, ನಮ್ಮ ಕಾರ್ಯಕರ್ತರಾಗ್ಲಿ ಯಾರೇ ಆಗಲಿ, ನಮಗೂ ವಯಸ್ಸಾಗಿದೆಯಲ್ಲ, ಏನಾದ್ರು ಜೋರ್ಗೀರ್ ಮಾಡಿದ್ರು ಸುಧಾರಿಸ್ಕೋಬೇಕು. ಯಾವುದೇ ಚೌಕಟ್ಟನ್ನ ಮೀರಬಾರ್ದು. ಯಾಕಂದ್ರೆ ಇದನ್ನ ಬಹಳ ಮೇಲಿನ ಮಟ್ಟದಿಂದನೂ ನಮ್ಮ ಹಿರಿಯ ಕಾರ್ಯಕರ್ತರು ಗಮನಿಸ್ತಾ ಇರ್ತಾರೆ. ಹಾಗಾಗಿ ಇದು ಒಳ್ಳೆ ಹೆಸರು ತರಬೇಕು ಚನ್ನಗಿರಿಗೆ. ಇದು ಇನ್ನೂ ಅಭಿವೃದ್ಧಿ ಹೊಂದಬೇಕು. ಹೋದ ಸಾರಿಗಿಂತಲೂ ಈ ಸಾರಿ ಬಹಳ ಚೆನ್ನಾಗಾಗಿದೆ, ಬಹಳ ಸಂತೋಷ ಆಗಿದೆ. ಈ ತರಹದ ಸಂಘಟನೆಗೋಸ್ಕರ ಜಾಗೃತ ಹಿಂದೂ ಸಮಾಜವನ್ನ ನಿರ್ಮಾಣ ಮಾಡಬೇಕು. ಜ್ಞಾನವಂತ ಶೀಲವಂತ ಅಂತೇವೆ. ಹಾಗಾಗಿ ನಾವು ಗುರು ಸ್ಥಾನದಲ್ಲಿರೋದ್ರಿಂದ ನಾವೆಲ್ಲರೂ ಜಗತ್ತಿಗೆ ನಾವು ನೇತೃತ್ವ ಕೊಟ್ಟಂತವ್ರು, ಹಿಂದೂ ವಾರಸ್ದಾರರು. ಹಾಗಾಗಿ ನಾವು ಸರಿ ಇರಬೇಕು, ಎಲ್ಲರನ್ನೂ ಸರಿ ಮಾಡ್ತಾ ಹೋಗೋಣ. ಇಲ್ಲಿ ಯಾವುದೇ ಬೇರೆ, ನಾವೆಲ್ಲರೂ ಒಂದೇನೆ. ಹಿಂದೂ ಸಮಾಜವನ್ನ ಸಂಘಟನೆ ಮಾಡ್ಬೇಕಷ್ಟೇನೆ. ಜೈ ಶ್ರೀರಾಮ್.